ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಮತ್ತೆ ಚೀಫ್ ಸೆಕ್ರೆಟ್ರಿಟ್ರಿ ಆಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ ಸೆಕ್ರೆಟರಿ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಎಂತ ಸೆಕ್ರೆಟರಿ ಅವರು ದಯಾನಂದ್ ಅವರೆಲ್ಲರೂ ಕೂಡ ಭಾಗವಹಿಸಿದ್ರು सर्वे सोशियो एजुकेशनल सर्वे ऑफ़ ऑल दी पीपल ऑफ़ दि सेवन करोड़ पीपल ऑफ दि कर्नाटक पापुलेनू ನಾಲ್ಕು ದಿನ ಸ್ವಲ್ಪ ತಾಂತ್ರಿಕ ದೋಷ ಸಮಸ್ಯೆಗಳಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸರ್ವೇ ಕಾರ್ಯ ಕುಂಠಿತ ಆಗಿತ್ತು ಈ ತಾಂತ್ರಿಕ ಸಮಸ್ಯೆಗಳೆಲ್ಲ ಜಿಲ್ಲಾಧಿಕಾರಿಗಳೇ ಹೇಳೋ ಪ್ರಕಾರ ತೊಂಬತ್ತಕ್ಕಿಂತ ಹೆಚ್ಚು ಪರ್ಸೆಂಟು ಪರಿಹಾರ ಆಗಿದ್ದಾವೆ ಇನ್ನು ಉಳಿದಿರ್ತಕ್ಕಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತವೆ ಇವತ್ತು ಪರಿಹಾರ ಆಗ್ತವೆ ನಾನು ಕಮಿಷನ್ ಅವ್ರಿಗೂ ಕೂಡ ಹೇಳಿದ್ದೀನಿ ಕಮಿಷನ್ ಸೆಕ್ರೆಟರಿಗೂ ಕೂಡ ಹೇಳಿದ್ದೀನಿ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸೆಕ್ರೆಟರಿಗೂ ಕೂಡ ಹೇಳಿದ್ದೀನಿ ಏನೇನು ತೊಡಕುಗಳಿದ್ದಾವೆ ಆ ತೊಡಕುಗಳನ್ನೆಲ್ಲ ಕೂಡಲೇ ನಿವಾರಣೆ ಮಾಡಬೇಕು ನಿವಾರಣೆ ಆಗ್ತವೆ ಅಂತಕ್ಕಂಥ ಇವತ್ತು ಒಳಗಡೆ ಎಲ್ಲ ನಿವಾರಣೆ ಎಲ್ಲ ಹಂಡ್ರೆಡ್ ಪರ್ಸೆಂಟು ಸಮಸ್ಯೆಗಳೆಲ್ಲ ಬಗೆಹರಿತವೆ ಇವತ್ತಿನಿಂದ ಸರ್ವೆ ಕೆಲಸ ಚುಕ್ಕಾಗಿ ಆಗ್ತದೆ ನಾವೇನು ನಿರೀಕ್ಷೆ ಮಾಡಿದ್ದೋ ಆ ನಿರೀಕ್ಷೆಗೆ ಅನುಗುಣವಾಗಿ ಆಗ್ತದೆ ನಾವು ಇಪ್ಪತ್ತ ಎರಡರಿಂದ ಇಪ್ಪತ್ತೆರಡು ಸೆಪ್ಟೆಂಬರ್ಂದ ಅಕ್ಟೋಬರ್ ಏಳರೊಳಗಡೆ ಈ ಸರ್ವೆ ಕೆಲಸ ಮುಗಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೋ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಕೂಡ ತೀರ್ಮಾನ ಮಾಡಿತ್ತು ಆದರೆ ಈ ನಾಲ್ಕು ದಿನಗಳು ಏನು ಸರಿಯಾದ ರೀತಿಯಲ್ಲಿ ಸರ್ವೆ ನಡೆದಿಲ್ಲ ಅವುಗಳನ್ನು ಉಳಿದಂಥ ದಿನಗಳಲ್ಲಿ ಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು

ನಾವು ಮಾಡ್ತೀವಿ ಅಂತೇಳಿ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಒಪ್ಕೊಂಡಿದ್ದಾರೆ ಟೀಚರ್ಗಳು ಕೆಲವು ತಪ್ಪು ಕಲ್ಪನೆಗಳಿಂದ ರೆಜಿಸ್ಟೆನ್ಸ್ ಮಾಡ್ತಾ ಇದ್ರು ಪ್ರೈಮರಿ ಸ್ಕೂಲ್ ಟೀಚರ್ಸು ಮತ್ತು ಹೈಸ್ಕೂಲ್ ಟೀಚರ್ಸು கிராண்டினேடு மத்தியமெண்ட் டீச்சர்ஸ் அவரை கூட ஒப்புக்கண்டு இவத்தினு சர்வே கலச பிராரம் சம்பூர்ணி பூர்ணமாக ஜில்லாக்காரி சி ஒன்று ಸೂಚನೆ ಕೊಟ್ಟಿದ್ದೇನೆ ಇದು ಸರ್ಕಾರದ ಕೆಲಸ ಸರ್ಕಾರ ಸರ್ವೆ ಮಾಡಿಸ್ತಾ ಇರತಕ್ಕಂಥದ್ದು ಸೋಷಿಯೋ ಎಜುಕೇಷನಲ್ ಸರ್ವೆ ಮಾಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಅದರಿಂದ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ ಪ್ರತಿದಿನ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಿ ಇ ರಿವ್ಯೂ ಮೀಟಿಂಗ್ ಕಂಡಕ್ಟ್ ಮಾಡಬೇಕು ಪ್ರತಿ ದಿನ ರಿವ್ಯೂ ಮೀಟಿಂಗ್ ಕಂಡಕ್ಟ್ ಮಾಡಬೇಕು ಏನಾದ್ರು ಸಮಸ್ಯೆಗಳಿದ್ರೆ ಕೂಡಲೇ ಅದನ್ನು ಬಗೆಹರಿಸಬೇಕು ಮತ್ತೆ ನಿಗದಿತ ಸರ್ವೇ ಕೆಲಸವನ್ನು ಮಾಡಿ ಮಾಡಿದಾರಾ ಇಲ್ವೋ ಅಂತಕ್ಕಂಥದನ್ನು ನೋಡ್ತಕ್ಕಂಥ ಕೆಲಸ ಮಾಡಬೇಕು ಇದನ್ನು ಜಿಲ್ಲಾಧಿಕಾರಿಗಳು ಸಿ ಇಒಗಳು ಮಾಡಬೇಕು ಮತ್ತು ರೀಜನಲ್ ಕಮಿಷನರ್ಗಳು ನಾಲ್ಕು ಡಿವಿಷನ್ನಲ್ಲಿರ್ತಕ್ಕಂಥ ರೀಜನಲ್ ಕಮಿಷನರ್ಗಳು ಅವರು ಕೂಡ ಮಾಡಬೇಕು ಮತ್ತೆ ಜಿಲ್ಲೆಗೆ ಒಬ್ಬ ಸೆಕ್ರೆಟರಿ ಇರ್ತಾರೆ ಇನ್ಚಾರ್ಜ್ ಸೆಕ್ರೆಟರಿ ಇರ್ತಾರೆ ಒಬ್ಬ ಇನ್ಚಾರ್ಜ್ ಆಫೀಸರ್ ಇರ್ತಾರೆ ಅವರೆಲ್ಲರೂ ಕೂಡ ಸಂಪೂರ್ಣ ತೊಡಗಿಸ್ಕೋಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ ಇಲ್ಲಿವರೆಗೆ ಎರಡು ಪರ್ಸೆಂಟು ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟು ಸರ್ವೆ ಆಗಿದೆ ಕನಿಷ್ಠ ಹತ್ತು ಪರ್ಸೆಂಟು ಸರ್ವೆ ಮಾಡಬೇಕು ಅಂತೇಳಿ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡಲಾಗಿದೆ ಪ್ರತಿದಿನ ಆಮೇಲೆ ಗೌರವಧನ ಏನು ಕೊಡ್ತೀವಿ ಅದು ಹಿಂದೆ ನಾಗಮೋಹನ್ ದಾಸ್ ಅವ್ರ ಕಮಿಷನ್ನಲ್ಲಿ ಸರ್ವೆ ಮಾಡಿತ್ತಲ್ಲ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಅದ್ರದ್ದೆಲ್ಲ ಸಂಪೂರ್ಣ ಗೌರವಧನವನ್ನು ಬಿಡುಗಡೆ ಮಾಡಿದ್ದೀವಿ ಯಾರಿಗೂ ಅನುಮಾನ ಇಲ್ಲದ ರೀತಿಯಲ್ಲಿ ಈ ಸರ್ವೆ ಕಾರ್ಯಕ್ಕೂ ಕೂಡ ಗೌರವಧನವನ್ನು ಎನುಮ್ರೇಟರ್ಸ್ಗೆ ಗಣತಿದಾರರಿಗೆ ಕೊಡ್ತೇವೆ ರಿಲೀಸ್ ಮಾಡಿದ್ದೇವೆ ಅದರಿಂದ ಯಾರು ಕೂಡ ಇದ್ರ ಬಗ್ಗೆ ಸಂಶಯ ಅಥವಾ ಅನುಮಾನನ ಪಟ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ ಒಟ್ಟಾರೆಯಾಗಿ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಹೌಸ್ ಹೋಲ್ಡ್ಗಳಿದ್ದಾವೆ ಬೆಂಗಳೂರು ನಗರನೂ ಸೇರಿ ಅವರ ಸಾಮಾಜಿಕ ಆರ್ ಶೈಕ್ಷಣಿಕ ವಿಚಾರಗಳನ್ನು ತಿಳ್ಕೊಂಡು ನಿಗದಿತ ಅವಧಿನಲ್ಲಿ ಮುಗಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ ಆಮೇಲೆ ಆನ್ಲೈನ್ನಲ್ಲಿ ಕೂಡ ಮಾಡಿ ಸರ್ವೆ ಅವರ ಇನ್ಫಾರ್ಮೇಷನ್ ಏನೇನು ಕೊಡಲಿಕ್ಕೆ ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಇದೆ ಆ ಮಾಹಿತಿಯನ್ನು ಕೊಡಬಹುದು ಆಮೇಲೆ ಒಂದು ವೇಳೆ ಮನೆಗಳು ಬೀಗ ಹಾಕಿದರೆ ಬೀಗ ಹಾಕೊಂಡು ಕೆಲಸದಲ್ಲಿ ಹೋಗಿದ್ರೆ ಅಲ್ಲಿ ಸ್ಟಿಕ್ಕರ್ನ ಅಂಟಿಸೋದು ಇಂಥ ದಿನ ಬಂದಿದ್ದೋ ನೀವು ಇರಲಿಲ್ಲ ಮತ್ತೆ ಇಂಥ ದಿನ ಬರ್ತೀವಿ ನೀವು ದಯಮಾಡಿ ಇರಬೇಕು ಅಂತೇಳಿ ಕಾಂಟ್ಯಾಕ್ಟ್ ಹಾಂ ಕಾಂಟ್ಯಾಕ್ಟ್ ನಂಬರು ಕೂಡ ಇಟ್ಟಿರ್ತೀವಿ ಆ ಸ್ಟಿಕ್ಕರ್ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ನಿಮ್ಗೆ ಅರ್ಥ ಆಯ್ತೇನಪ್ಪ ನನ್ನೇ ನೋಡ್ತಾ ಇದೆಯಲ್ಲ ನೀನು ಯಾರು ಈಗ ಗುಡ್ಡ ಪ್ರದೇಶಗಳಲ್ಲಿ ದೂರದ ಗುಡ್ಡಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರಲ್ಲ ಅವರು ಇಂಥ ಕಡೆ ಎನಮರೇಟರು ಸಿಗ್ತಾರೆ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾರೆ ಅಲ್ಲಿ ಬಂದು ಅವರು ಮಾಹಿತಿಯನ್ನು ಕೊಡಬಹುದು ಗುಡ್ಡ ಪ್ರದೇಶಗಳಿರ್ತವೆ ಅಲ್ಲಿ ಒಂದು ಮನೆ ಎರಡು ಮನೆ ಈ ಥರ ಎಲ್ಲ ಇರ್ತವೆ ಬಹಳ ದೂರದಲ್ಲಿ ಇರ್ತವೆ ಅಂಥವರೆಲ್ಲ ಶಾಲೆಗೆ ಬಂದು ಕೊಡಬಹುದು ಆನ್ಲೈನ್ ಮೂಲಕ ಕೊಡಬಹುದು ಸಂಪರ್ಕ ವ್ಯವಸ್ಥೆ ಇರೋದಿಲ್ಲ ಅವರಿಗೆ ಅಂಥವ್ರಿಗೆ ಮಾತ್ರ ಈ ಥರದ ಫೆಸಿಲಿಟಿನ ಸೌಕರ್ಯನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಸೊ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಟೀಚರ್ಗಳು ರಿಜಿಸ್ಟೆನ್ಸ್ ಇದೆ ತಪ್ಪು ತಿಳುವಳಿಕೆಗಳಿಂದ ಮಾಡ್ತಾ ಇದ್ರು ಅದು ಬಿಟ್ಟರೆ ಎಲ್ಲೂ ಕೂಡ ರಿಜಿಸ್ಟೆನ್ಸ್ ಇಲ್ಲ ಒಂದು ವೇಳೆ ರಿಜಿಸ್ಟೆನ್ಸ್ ಮಾಡಿದ್ರೆ ಕೋಆಪ್ರೇಟ್ ಮಾಡಿದೆ ಅಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ ಸೊ ಜಿಲ್ಲಾಧಿಕಾರಿಗಳು ಈ ವಿಷಯವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ನಿಗದಿತ ಅವಧಿನಲ್ಲಿ ಸರ್ವೆ ಮಾಡಬೇಕು ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ನಿನ್ನ ಮೇನ್ ಸಾರಿ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಿನ್ನೆ ಹೇಳಿದ್ದೀನಿ ಕ್ಯಾಬಿನೆಟ್ನಲ್ಲಿ ಅವರು ಕೂಡ ಕೋಆರ್ಡಿನೇಟ್ ಮಾಡಿಕೊಂಡು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಆಯಾ ಜಿಲ್ಲೆನಲ್ಲಿ ਸਾਕਰਸ ਬੇਕੂ ਅੰਤਕੰਤ ਮਾਤੂਲਨ ਨੂੰ ਕੁੜਾ ਏਲਿਦਿਨੇ ਸੋ ਵਟਾਰਿਆਗੀ ਸੋਸ਼ੀਓ ਐਜੂਕੇਸ਼ਨਲ ਸਰਵੇ ਆਲ ਦੀ ਪੀਪਲ ਆਵਲ ਦੀ ਪੋਪ ਪੋਪੂਲੇਸ਼ਨ ਆਫ ਦੀ ਸਟੇਟ ಇನ್ನು ಉಳಿದ ದಿನಗಳಲ್ಲಿ ಮಾಡಬೇಕು ಇನ್ನು ಇದೆ ಎಲ್ಲೇ ಬೆಂಗಳೂರಿನಲ್ಲಿ ಕೂಡ ಕಡಿಮೆ ಆಗಿತ್ತು ಅಲ್ಲೂ ಕೂಡ ಪ್ರಾರಂಭವಾಗ್ತದೆ ಇವತ್ತಿನಿಂದ ಅಲ್ಲೂ ಕೂಡ ಸೀರಿಯಸ್ ಆಗಿ ನಡೀತದೆ ಅಲ್ಲ ಅವ್ರ ಯಾರು ಬೇಕಾದ್ರೂ ಭಾಗವಹಿಸ್ಬೋದು ಆನ್ಲೈನ್ எனிபடி கேன் பார்டிசிபேட் இன் தி ஆன்லைன் ஹௌதப்பா அதன கண்டிஷன்ஸ் இம்ப்ஸ் பை தி கோட் ஆனரபல் கோட் ஃபாலோட் ನಾನು ಹೇಳಿರೋದು ಅಷ್ಟಿದ್ದೊಳೆ ಏಳನೇ ತಾರೀಖು ಒಳಗಡೆ ಮುಗಿಸ್ಬೇಕು ಅಂತ ನೀನು ನಾಲ್ಕು ದಿನ ಎಕ್ಸ್ಟ್ರಾ ಕೊಡ್ತೀರ ಅಂತ ನೋ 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 ಕ್ವಶನ್ ಆಫ್ ಎಂಟೆನ್ಷನ್ ಎಕ್ಸ್ಟೆನ್ಷನ್ ಇದರಲ್ಲೇ ಸ್ಪೀಡಪ್ ಮಾಡಬೇಕು ಏ ಎಲ್ಲ ಸ್ಟಾರ್ಟ್ ಆಗಿದೆ ಎಲ್ಲವೂ ಸ್ಟಾರ್ಟ್ ಆಗಿದೆ ಇವತ್ತಿನಿಂದ ಇವತ್ತಿನಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗುತ್ತೆ ಯಾವ್ಯಾವ ಜಿಲ್ಲೆ ಮೈ ಬೆಂಗಳೂರಿನಲ್ಲಿ ಭಾಳ ಕಡಿಮೆ ಆಗಿತ್ತು ನಿಜ ಬೆಂಗಳೂರು ನಗರದಲ್ಲಿ ಇವತ್ತಿನಿಂದ ಅಲ್ಲೂ ಕೂಡ ಪ್ರಾರಂಭ ಆಗುತ್ತೆ ಯಾರು ಹೇಳಿದ್ರು ಇಲ್ಲ ಇಲ್ಲ ಟೀಸಿ ಬೆಂಗಳೂರು ನಗರ ನಗರ ಜಿಲ್ಲೆ ಶುರು ಮಾಡಿದ್ದಾರೆ ಓಕೆ ಥ್ಯಾಂಕ್ ಯು ಏ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅದೇ ಬೇರೆ ಬೇರೆ ದಿನ ಹೇಳೋಣ ನಡಿ ಯಾವ ಯಾವ ಟಿವಿ ಯಾವ ಟಿವಿ ಚಾನಲ್ ಚಾನೆಲ್ ನೀನು ಹಾ ಟಿ ವಿ ನೈನ್ ನಡಿ ಸರ್ ಅದು ಬೇರೆ ಇದಕ್ಕೂ ಸಂಬಂಧ ಇಲ್ಲ ನಡಿ ಸರ್ ಓಕೆ ಸರ್ ಸರ್ ಓಕೆ ಇದು ಅದನ್ನು ಬೇರೆ ದಿನ ಹೇಳೋಣ ನಡಿಯಪ್ಪ ನೀನು ಇಂಗ್ಲಿಷ್ನವಳ ನಡಿ ಸರ್ ಇನ್ನೊಂದು ಖುಷಿ ಸರ್ ಸರ್ ಇದು ಹೊರತಾದ ಸರ್ವೇ ವರ್ಕ್ ಹ್ಯಾಸ್ ಬೀನ್ ಸ್ಟಾರ್ಟೆಡ್ From twenty-second of September, and it will be completed by seventh of October next month. Huh? See, there are some technical issues. All those issues will uh, will have to be resolved. Almost sorted out. So, the survey work will be completed in full pledge from today. All the DCs and CEOs of the district have been instructed seriously. This work should be taken up very seriously and it should be completed within the stipulated period. ಇದಕ್ ಹೊರತಾಗಿ ಸರ್ ಸರ್ ಹೊರತಾಗಿ ವೀರೇಂದ್ರ ಹೆಗ್ಡೆ ಅವರು ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದ್ದಾರೆ ಥ್ಯಾಂಕ್ ಯು ಸರ್ಕಾರ ಒಳ್ಳೇದು ಮಾಡಿದೆ ಅಂತ ಇವತ್ತು ಧರ್ಮಸ್ಥಳದಲ್ಲಿ ನಾವು ಯಾವ್ದು ಒಳ್ಳೇದೇ ಮಾಡೋದು ಕೆಟ್ಟದ್ದು ಯಾವ್ದು ಮಾಡೋದು